ನಮಸ್ಕಾರ ಫ್ರೆಂಡ್ಸ್, ಮತ್ತೊಮ್ಮೆ ನಮ್ಮ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಸಿಂಗಲ್ ಡೋರ್ ರೆಫ್ರಿಜರೇಟರ್ನಲ್ಲಿ ಏನೇನು ಮೇಂಟೆನೆನ್ಸ್ ಇರುತ್ತೆ, ಯಾವ ಥರ ಅದನ್ನು ಉಪಯೋಗಿಸ್ಬೇಕು, ಯಾವ ತಪ್ಪು ಮಾಡಬಾರ್ದು, ಯಾಕಂದರೆ ಫ್ರಿಜ್ಜನ್ನು ನಾವಿಲ್ಲಿ ಡೆಮೋನ್ಸ್ಟ್ರೇಟ್ ಮಾಡಿ ನಿಮಗೆ ಒಂದು ಪರ್ಚೇಸ್ ಎಲ್ಲ ಮಾಡಿಸಿರ್ತೀವಿ. ಮನೆಗೆ ಹೋದ್ಮೇಲೆ ಯೂಸ್ ಮಾಡೋರು ಬೇರೆದವ್ರು ಇರ್ತಾರೆ. ಸೊ ಅವ್ರಿಗೆ ಈ ವಿಡಿಯೋನ ಮುಖಾಂತರ ಒಂದು ಐಡಿಯಾ ಸಿಗುತ್ತೆ, ಯಾವ ಥರ ರೆಫ್ರಿಜರೇಟರ್ನ ಮೇಂಟೈನ್ ಮಾಡಬೇಕಂತ, ಯಾವ ಥರ ಕ್ಲೈಮೇಟ್ನಲ್ಲಿ ಟೆಂಪ್ರೇಚರ್ ಎಲ್ಲ ಸೆಟ್ ಮಾಡಬೇಕು, ಏನು ಮೇಂಟೆನೆನ್ಸ್ ಇರುತ್ತೆ. ಸೊ ಆ ಎಲ್ಲ ಮಾಹಿತಿಯನ್ನು ನಿಮಗೆ ಇವತ್ತಿನ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ನಮ್ಮ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. Haier, LG, Whirlpool, Samsung, Godrej, Voltas ಈ ಎಲ್ಲ ಬ್ರ್ಯಾಂಡ್ಸ್ಗಳಲ್ಲಿ ನಿಮಗೆ 180 ಲೀಟ್ರಿಂದ 200 ಲೀಟ್ರ್ ಆಗಲಿ, 220 ಲೀಟ್ರ್ ಆಗಲಿ, 225 ಲೀಟ್ರ್ವರೆಗೂ ನಿಮಗೆ ಸಿಂಗಲ್ ಡೋರ್ನಲ್ಲಿ ರೇಂಜ್ಗಳು ಲಭ್ಯವಿರುತ್ತವೆ. ಸೊ ಸಿಂಗಲ್ ಡೋರ್ ಉಪಯೋಗಿಸ್ಬೇಕಂದ್ರೆ ಒಂದು ಸಾಮಾನ್ಯವಾಗಿ ಮೇಂಟೆನೆನ್ಸ್ ಇದು ಕಂಟ್ರೋಲರ್ ಅಂತ ಕೊಟ್ಟಿರ್ತಾರೆ. ಒಳಗಡೆ ಟೆಂಪ್ರೇಚರ್ ಪ್ಯಾನಲ್ ಇರುತ್ತಲ್ಲ, ಸೊ ಅಲ್ಲಿ ನಿಮಗೆ ಒಂದು ಡಿಫ್ರೋಸ್ಟ್ ಬಟನನ್ನು ಕೊಟ್ಟಿರ್ತಾರೆ. ಸೊ ಆ ಫ್ರೀಝರ್ನಲ್ಲಿ ಹೆಚ್ಚೆಚ್ಚು ಐಸು ಆದಾಗ ಅಥವಾ ವಾರಕ್ಕೊಂದು ಸರ್ತಿ ನೀವು ಆ ಡಿಫ್ರೋಸ್ಟ್ ಬಟನನ್ನು ಪ್ರೆಸ್ ಮಾಡಬೇಕಾಗತ್ತೆ. ಆ ಮೇಂಟೆನೆನ್ಸ್ ಪ್ರೋಗ್ರಾಮ್ ಏನಪ್ಪ ಅಂತಂದರೆ, ಈ ಸಿಂಗಲ್ ಡೋರ್ ರೆಫ್ರಿಜರೇಟರ್ನ ಫ್ರೀಝರ್ ಡೋರ್ನ ಪಕ್ಕದಲ್ಲಿಯೇ ಒಂದು ಟೆಂಪ್ರೇಚರ್ ಪ್ಯಾನಲ್ ಇರುತ್ತೆ. ಸೊ ಈ ಪ್ಯಾನಲ್ನಲ್ಲಿ ಡಿಫ್ರೋಸ್ಟ್ ಬಟನ್ ಕೂಡ ಇರುತ್ತೆ, ಹಾಗೆ ಈ ಟೆಂಪ್ರೇಚರ್ ಮೇಂಟೈನ್ ಮಾಡಲಿಕ್ಕೆ ಝೋನ್ಸ್ಗಳು ಇರುತ್ತೆ. 1ರಿಂದ 7ರವರೆಗೂ ಟೆಂಪ್ರೇಚರ್ನ ನೀವು ಮೇಂಟೈನ್ ಮಾಡಬೇಕು. ಈಗ ಫ್ರಿಜ್ನಲ್ಲಿ ಲೋಡ್ ಇರುತ್ತಲ್ಲ, ಆ ಲೋಡನ್ನು ನೋಡಿಕೊಂಡು ಅದರ ಪ್ರಕಾರ ನೀವು ಟೆಂಪ್ರೇಚರ್ನ ಸೆಟ್ ಮಾಡಬೇಕಾಗತ್ತೆ. ಇಲ್ಲಿ ಕೊಟ್ಟಿರ್ತಾರೆ, ಆ್ಯರೋ ಮಾರ್ಕ್ ಇರುತ್ತೆ. 6ರಿಂದ 7ರವರೆಗೂ ನೀವು ಮ್ಯಾಕ್ಸಿಮಮ್ ಕೂಲಿಂಗನ್ನು ಸೆಟ್ ಮಾಡ್ಬೋದು. ಎಷ್ಟು ಡಿಜಿಟ್ಸ್ ಕಡಿಮೆ ಇರುತ್ತೋ ಅಷ್ಟು ಕೂಲಿಂಗ್ ಕಡಿಮೆ ಅಂತ ತಿಳ್ಕೊಬೋದು. ಮಳೆಗಾಲದಲ್ಲಿ ಅಥವಾ ವಿಂಟರ್ ಸೀಸನ್ನಲ್ಲಿ ನೀವು 2 ಅಥವಾ 3 ಟೆಂಪ್ರೇಚರನ್ನು ಸೆಟ್ ಮಾಡ್ಬೋದು. ಸೊ ಪ್ರತಿಯೊಂದು ಬ್ರ್ಯಾಂಡ್ನಲ್ಲಿ ತನ್ನದೇ ಆದ ಒಂದು ರೆಗ್ಯುಲೇಟರ್ ಕಂಟ್ರೋಲರ್ ಇರುತ್ತೆ. ಅದು ಒಂದೊಂದು ಬ್ರ್ಯಾಂಡ್ನಲ್ಲಿ ಡಿಜಿಟಲ್ಲು ಕೊಟ್ಟಿರ್ತಾರೆ, ಈ ಡಿಫ್ರೋಸ್ಟ್ ಅಂತ ಬಟನ್ ಬರುತ್ತೆ. ಈ ಒಂದು ಸಿಂಗಲ್ ಡೋರ್ ರೆಫ್ರಿಜರೇಟರ್ನಲ್ಲಿ ನೀವು ಯಾವ ಯಾವ ವಸ್ತುಗಳನ್ನು ಎಲ್ಲೆಲ್ಲಿ ಇಡಬೇಕಂದ್ರೆ, ಈ ಫ್ರೀಝರ್ನಲ್ಲಿ ಫ್ರೋಝನ್ ವಸ್ತುಗಳನ್ನು ಇಡ್ಬೋದು. ಲೈಕ್ ನಾನ್ ವೆಜ್ ಆಯಿತು, ಐಸ್ ಕ್ರೀಮ್ ಆಯಿತು, ಅಥವಾ ಫ್ರೋಝನ್ ವಸ್ತುಗಳೆಲ್ಲ ಅಂದರೆ ಕಾಳುಗಳಾಗಲಿ, ಅದನ್ನೆಲ್ಲ ನೀವು ಇಲ್ಲಿ ಇಡ್ಬೋದು. ಡ್ರೈ ಫ್ರೂಟ್ಸ್ನೆಲ್ಲ ಇಡ್ಬೋದು ನೀವು. ಅದಾದಮೇಲೆ ಅದರ ಪಕ್ಕದಲ್ಲೇ ಕೆಳಗಡೆ ಇರತಕ್ಕಂಥ ಒಂದು ಟ್ರೇ, ಇದು ಡೈರಿ ಟ್ರೇ ಅಂತ ಹೇಳ್ಬೋದು. ಇದರಲ್ಲಿ ನೀವು ಹಾಲು, ಮೊಸರು, ಇನ್ನಿತರ ಡೈರಿ ವಸ್ತುಗಳನ್ನು ನೀವು ಇದರಲ್ಲಿ ಸ್ಟೋರ್ ಮಾಡ್ಬೋದು. ಅದಾದಮೇಲೆ ಇಲ್ಲಿ ಶೆಲ್ಫ್ಸ್ ಬರ್ತಾವಲ್ಲ, ಇಲ್ಲಿ ಮಿಕ್ಕಿದ ನಿಮ್ಮ ಉಳಿದಂಥ ಆಹಾರ, ತಿಂಡಿ ತಿನಿಸಾಗಲಿ ಅಥವಾ ವೆಜಿಟೇಬಲ್ಸನ್ನು ಕಟ್ ಮಾಡಿ ನೀವು ಒಂದು ಕಂಟೈನರ್ ಬಾಕ್ಸ್ನಲ್ಲಿ ಇಟ್ಟಿರ್ತಾರಲ್ಲ, ಸೊ ಅದನ್ನೆಲ್ಲ ಇಲ್ಲಿ ಸ್ಟೋರ್ ಮಾಡ್ಬೋದು.
ಎಲ್ಲಕ್ಕಿಂತ ಬಾಟಮ್ನಲ್ಲಿ ಇಲ್ಲಿ ಕೆಳಗಡೆ ಟೆಂಪ್ರೇಚರ್ ಒಂದು ಕಡಿಮೆ ಇರುತ್ತೆ. ಸೊ ಅಲ್ಲಿ ಫ್ರೂಟ್ಸ್ ಆಗಲಿ ವೆಜಿಟೇಬಲ್ಸ್ ಆಗಲಿ ನೀವು ಇಡ್ಬೋದು. ಈ ವೆಜಿಟೇಬಲ್ಸ್ ಬಾಕ್ಸ್ನಲ್ಲಿ ನೀವು ವೆಜಿಟೇಬಲ್ಸ್ ಅಂತೂ ಇಟ್ಟೇ ಇಡ್ತೀರಾ. ಸೊ ಅದಾದಮೇಲೆ ಈ ಡೋರ್ ಸೆಕ್ಷನ್ನಲ್ಲಿ ಮೇಲ್ಗಡೆ ಇರತಕ್ಕಂಥ ಏರಿಯಾನಲ್ಲಿ ಜಾಸ್ತಿ ಕೂಲಿಂಗ್ ಇರುತ್ತೆ, ಕೆಳಗಡೆ ಇರತಕ್ಕಂಥ ಏರಿಯಾನಲ್ಲಿ ಕಡಿಮೆ ಕೂಲಿಂಗ್ ಇರುತ್ತೆ. ಸೊ ಚಿಲ್ ಮಾಡಲಿಕ್ಕೆ ಅಷ್ಟೇ ಕೋಲ್ಡ್ ಡ್ರಿಂಕ್ಸ್ ಆಗಲಿ, ಜ್ಯೂಸ್ ಆಯಿತು, ಮಿಲ್ಕ್ ಬಾಟಲ್ ಆಯಿತು, ಅದನ್ನೆಲ್ಲ ನೀವು ಇಲ್ಲಿ ಬಾಟಲ್ ರ್ಯಾಕ್ನಲ್ಲಿ ಸ್ಟೋರ್ ಮಾಡ್ಬೋದು. ಹಾಗೆ ಸಾಸಸ್ ಆಗಲಿ, ಸ್ಪೈಸಸ್ ಆಗಲಿ, ಅದನ್ನೆಲ್ಲನೂ ನೀವು ಕೆಳಗಡೆ ಇರುವ ಬಾಟಲ್ ರ್ಯಾಕ್ನಲ್ಲೂ ಕೂಡ ಸ್ಟೋರ್ ಮಾಡ್ಬೋದು. ಒಂದೊಂದು ಮಾಡೆಲ್ನಲ್ಲಿ ಈ ಥರ ಮಲ್ಟಿಪರ್ಪಸ್ ಬಾಕ್ಸ್ಗಳಿರುತ್ತೆ. ಇಲ್ಲಿ ನಿಮ್ಮ ಕಾಸ್ಮೆಟಿಕ್ಸು ಅಥವಾ ಟ್ಯಾಬ್ಲೆಟ್ಸು ಅದನ್ನೆಲ್ಲನೂ ಸ್ಟೋರ್ ಮಾಡ್ಬೋದು. ಇದಿಷ್ಟು ಒಂದು ರೆಫ್ರಿಜರೇಟರ್ನಲ್ಲಿ ವಸ್ತುಗಳನ್ನ ಇಡ್ತಕ್ಕಂಥ ಒಂದು ಬ್ರೀಫ್ ಆಯಿತು. ನೆಕ್ಸ್ಟು ಕಾಮನ್ನಾಗಿ ನೀವು ಸಿಂಗಲ್ ಡೋರ್ ಬಳಕೆ ಮಾಡೋರು ಏನೆಲ್ಲ ತಪ್ಪು ಮಾಡ್ತೀರಾ ಅಂದರೆ, ಫ್ರೀಝರ್ನಲ್ಲಿ ಐಸು ಹೆಚ್ಚು ಗಟ್ಟಿಯಾಗಿ ಇದು ಓವರ್ ಫಿಲ್ ಆಗಿರುತ್ತೆ. ಸೊ ಆ ಟೈಮ್ನಲ್ಲಿ ನೀವು ಒಳಗಡೆ ಇಟ್ಟಿರ್ತಕ್ಕಂಥ ವಸ್ತುಗಳನ್ನು ತೆಗಿಲಿಕ್ಕೆ ಹೋದರೆ ಅದು ಫ್ರೀಸ್ ಆಗಿರುತ್ತೆ. ಸೊ ಅದನ್ನು ತೆಗಿಲಿಕ್ಕೆ ನೀವು ಚಾಕು ಆಗಲಿ ಚಮಚ ಎಲ್ಲ ತೊಗೊಂಡು ಅದನ್ನು ಚುಚ್ಚಿಬಿಟ್ಟು ಐಸ್ ಎಲ್ಲ ರಿಮೂವ್ ಮಾಡಲಿಕ್ಕೆ ಟ್ರೈ ಮಾಡ್ತೀರಾ. ಸೊ ಇದು ಮೊದಲನೆಯ ತಪ್ಪಾಗಿರುತ್ತೆ. ಸೊ ಯಾವುದೇ ಬ್ರ್ಯಾಂಡ್ನಲ್ಲಿ ನೀವು ಹೋದರೆ ಐಸನ್ನು ಕರಗಿಸ್ಲಿಕ್ಕೆ ಡಿಫ್ರೋಸ್ಟ್ ಬಟನ್ ಅಂತ ಕೊಟ್ಟಿರ್ತಾರೆ. ಈ ಬಟನನ್ನು ನೀವು ಮ್ಯಾನುವಲಿ ಪ್ರೆಸ್ ಮಾಡಬೇಕು. ಸೊ ಆ ಬಟನ್ ಒಳಗಡೆ ಹೋಗುತ್ತೆ. ಸ್ವಲ್ಪ ಸಮಯ ಆದಮೇಲೆ ಅದು ತಂತಾನೇ ಬಟನು ಹೊರಗಡೆ ಬರುತ್ತೆ. ಆ ಗಟ್ಟಿಯಾಗಿದ್ದಂತಹ ಐಸು ಮೆಲ್ಟಾಗಿ ಬ್ಯಾಕ್ ಸೈಡು ಕಾಂಪ್ರೆಸರ್ನ ಮೇಲ್ಗಡೆ ಒಂದು ವಾಟರ್ ಡ್ರಾಪ್ಲೆಟ್ಸ್ ಸ್ಟೋರ್ ಆಗ್ತಕ್ಕಂಥ ಒಂದು ಟ್ರೇ ಇರುತ್ತೆ. ಸೊ ಅದನ್ನು ನಿಮಗೆ ತೋರಿಸ್ತೀನಿ. ಸೊ ಆ ನೀರನ್ನು ನೀವು ಆಗಾಗ ನೋಡ್ಕೊಳ್ತಾ ಇರಬೇಕು, ತೆಗೆದು ಹಾಕಬೇಕಾಗತ್ತೆ. ಅಕಸ್ಮಾತ್ ನೀವು ಸ್ವಲ್ಪ ಜಾಸ್ತಿ ದಿನ ಆದಮೇಲೆ ಡಿಫ್ರೋಸ್ಟ್ ಬಟನ್ನು ಪ್ರೆಸ್ ಮಾಡೋದು ಮರೆತು ಸ್ವಲ್ಪ ಜಾಸ್ತಿ ದಿನನೇ ಹಾಗೆ ಬಿಟ್ಟಿದ್ರೆ ಅದು ಐಸು ಜಾಸ್ತಿಯಾಗಿ ಇಲ್ಲಿವರೆಗೂ ಓವರ್ ಫಿಲ್ ಆಗಿರುತ್ತೆ. ಸೊ ಅದರಿಂದ ಕೋಲ್ಡ್ ಟೆಂಪ್ರೇಚರ್ ಜಾಸ್ತಿಯಾಗಿ ಒಳಗಡೆ ಇರ್ತಕ್ಕಂಥ ಐಟಮ್ಗಳು, ವಸ್ತುಗಳು ಹಾಳಾಗಬಹುದು. ಐಸನ್ನು ನೀವು ಬ್ರೇಕ್ ಮಾಡಿ ರಿಮೂವ್ ಮಾಡಲಿಕ್ಕೆ ಹೋದಾಗ ನೈಫ್ ಆಗಲಿ ಚಾಕು ಚಮಚ ಎಲ್ಲ ತೊಗೊಂಡು ಹೊಡಿಲಿಕ್ಕೆ ಹೋದಾಗ ಅದು ಸ್ವಲ್ಪನಾದರೂ ಈ ಫ್ರೀಝರ್ ಬಾಕ್ಸ್ಗೆ ಟಚ್ ಆದರೆ ಈ ಸೆನ್ಸಿಟಿವ್ ಪೈಪ್ಸು ಡ್ಯಾಮೇಜ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಈ ಫ್ರೀಝರ್ ಬಾಕ್ಸನ್ನು ಕೆಲವೊಂದು ಸರ್ತಿ ರಿಮೂವ್ ಮಾಡೋ ಚಾನ್ಸಸ್ ಕೂಡ ಬರ್ಬೋದು. ಹಾಗೆ ಗ್ಯಾಸ್ ಎಲ್ಲ ರಿಮೂವ್ ಆಗುತ್ತೆ, ಗ್ಯಾಸ್ ಲೀಕ್ ಆಗುತ್ತೆ, ಒಂಥರ ಕೆಟ್ಟ ಸ್ಮೆಲ್ ಎಲ್ಲ ಬರುತ್ತೆ. ಸೊ ಏನು ಮಾಡಬೇಕಂದ್ರೆ ಹೆಚ್ಚಾಗಿ ಐಸ್ ಜಮಾ ಆಗೋಕ್ಕಿಂತ ಮುಂಚೆನೇ ನೀವು ವಾರಕ್ಕೆ ಒಂದು ಸರ್ತಿ ಆದರೂ ಅಥವಾ 3 to 4 ಡೇಸ್ಗೆ ಒಂದು ಸರ್ತಿ ಆದರೂ ಈ ಡಿಫ್ರೋಸ್ಟ್ ಬಟನನ್ನು ಮ್ಯಾನುವಲ್ ಆಗಿ ಪ್ರೆಸ್ ಮಾಡಬೇಕಾಗತ್ತೆ. ಹೆಚ್ಚಿನ ಜನರು ಅದನ್ನೇ ಮರ್ತು ಬಿಡ್ತಾರೆ. ಕೆಲವೊಂದು ಸತಿ ಏನಾಗತ್ತಂದರೆ ಈ ಫ್ರೀಝರ್ ಡೋರನ್ನು ಪ್ರಾಪರಾಗಿ ಕ್ಲೋಸ್ ಮಾಡದೆ ಹಾಗೆ ಬಿಟ್ಟಿರಬೇಕಾದ್ರೆ ನೀವು ಡೋರನ್ನು ಕ್ಲೋಸ್ ಮಾಡಿರ್ತೀರ. ಆವಾಗ ಐಸ್ ಫಾರ್ಮೇಷನ್ ಜಾಸ್ತಿಯಾಗಿ ಕೆಳಗಡೆ ಎಲ್ಲ ಫಿಲ್ ಆಗೋ ಚಾನ್ಸಸ್ ಇರುತ್ತೆ. ಒಳಗಡೆ ಇರ್ತಕ್ಕಂಥ ಟೆಂಪ್ರೇಚರ್ನ ಮ್ಯಾಕ್ಸಿಮಮ್ ಕೂಲಿಂಗ್ ಮಾಡಿ ಒಳಗಡೆ ಇರ್ತಕ್ಕಂಥ ವಸ್ತುಗಳನ್ನು ಹಾಳು ಮಾಡೋ ಚಾನ್ಸಸ್ ಇರುತ್ತೆ. ಸೊ ನೀವು ಪ್ರಾಪರಾಗಿ ಈ ಫ್ರೀಝರ್ ಡೋರನ್ನು ಕ್ಲೋಸ್ ಮಾಡಬೇಕಾಗತ್ತೆ. ನೀವು ಹಾಗೆ ಬಿಟ್ಟರೆ ಅದು ಡೋರ್ ಅಲಾರಾಮ್ ಕೂಡ ಬರ್ಬೋದು, ಜಾಸ್ತಿ ಎನರ್ಜಿ ಕನ್ಸಂಪ್ಷನ್ ಕೂಡ ಆಗುತ್ತೆ, ಒಂದು ಟೆಂಪ್ರೇಚರ್ ವೇರಿಯೇಷನ್ ಕೂಡ ಆಗೋ ಚಾನ್ಸಸ್ ಹೆಚ್ಚು. ಸೊ ನೀವು ಪ್ರಾಪರಾಗಿ ಫ್ರೀಝರ್ ಡೋರನ್ನು ಕ್ಲೋಸ್ ಮಾಡಿ ಆಮೇಲೆ ಡೋರನ್ನು ಕ್ಲೋಸ್ ಮಾಡಬೇಕಾಗತ್ತೆ. ಡೋರ್ನ ಗ್ಯಾಸ್ಕೆಟ್ಗಳು ಈಸಿಲಿ ಡಿಟ್ಯಾಚಬಲ್ ಆಗಿ ಬರೋದ್ರಿಂದ ನೀವು ತಿಂಗಳಿಗೆ ಒಂದು ಸರ್ತಿ ಆದರೂ ಕೂಡ ಈ ಗ್ಯಾಸ್ಕೆಟನ್ನು ರಿಮೂವ್ ಮಾಡಿ ಸೋಪ್ ವಾಟರ್ನಲ್ಲಿ ಎದ್ದಿಟ್ಟು ಕ್ಲೀನ್ ಮಾಡಿ ಡ್ರೈ ಮಾಡಿ ಹಾಗೆ ಮತ್ತೆ ನೀವು ತಿರ್ಗಾ ಇನ್ಸ್ಟಾಲ್ ಮಾಡ್ಬೋದು. ಇದರಿಂದ ಫ್ರಿಜ್ನಲ್ಲಿ ಒಂದು ಒಳ್ಳೆಯ ಹೈಜೀನ್ ಕೂಡ ಮೇಂಟೈನ್ ಆಗುತ್ತೆ. ಕೆಲವೊಂದು ಸಾರಿ ಈ ಫ್ರೀಝರ್ ಬಾಕ್ಸ್ನಲ್ಲಿ ಇರ್ತಕ್ಕಂಥ ಐಸನ್ನು ನೀವು ಮ್ಯಾನ್ಯುವಲಿ ಡಿಫ್ರೋಸ್ಟ್ ಮಾಡಿ ಆ ಐಸ್ ಕರಗೆ ಆದಮೇಲೆ ಅದು ನೀರು ಹಿಂದ್ಗಡೆ ಹೋಗಲಿಕ್ಕೆ ಅದಕ್ಕೆ ಸರಿಯಾಗಿ ಜಾಗ ಇದೆಯೋ ಇಲ್ವೋ ನೀವು ನೋಡಬೇಕಾಗತ್ತೆ. ಯಾಕಂದರೆ ಕೆಲವೊಂದು ಸರ್ತಿ ಈ ಫ್ರೀಝರ್ ಬಾಕ್ಸ್ನ ಕೆಳಗಡೆ ಇರ್ತಕ್ಕಂತಹ ಒಂದು ಟ್ರೇ ಇದರ ಬ್ಯಾಕ್ ಸೈಡ್ನಲ್ಲಿ ಒಂದು ಹೋಲ್ ಇರುತ್ತೆ. ಈ ಹೋಲು ಜಾಮ್ ಆಗಿದೆಯಾ ಅಥವಾ ಪ್ರಾಪರಾಗಿ ಓಪನ್ ಇದೆಯಾ ಅದನ್ನು ನೀವು ನೋಡಬೇಕಾಗತ್ತೆ. ಇಲ್ಲ ಅಂದರೆ ಅದು ನೀರು ಇಂಟರ್ನಲಿ ಫ್ಲೋ ಆಗೋ ಚಾನ್ಸಸ್ ಇರುತ್ತೆ. ಆವಾಗ ಹೈಜೀನ್ ಎಲ್ಲ ಕೆಟ್ಟುಬಿಡುತ್ತೆ, ಸ್ಮೆಲ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಿಂದ್ಗಡೆ ಇರತಕ್ಕಂತಹ ನೀರು ಜಮಾ ಆಗೋ ಟ್ರೇನಲ್ಲಿ ನೀವು ಯಾವಾಗಲೂ ನೀರನ್ನು ರಿಮೂವ್ ಮಾಡ್ತಾ ಇರಬೇಕು. ಇಲ್ಲ ಅಂದರೆ ಅಲ್ಲಿ ಸ್ಮೆಲ್ ಮಾಡೋ ಚಾನ್ಸಸ್ ಇರುತ್ತೆ, ಸೊಳ್ಳೆ ಉತ್ಪತ್ತಿ ಆಗೋ ಚಾನ್ಸಸ್ ಇರುತ್ತೆ, ಒಂದು ಬ್ಯಾಡ್ ಸ್ಮೆಲ್ ಬರ್ಬೋದು. ಈ ಥರ ಎಲ್ಲ ತೊಂದರೆ ನಿಮಗೆ ಕಾಡುತ್ತೆ. ಆ ಟ್ರೇನಲ್ಲಿ ಇರ್ತಕ್ಕಂಥ ನೀರನ್ನು ನೀವು ರಿಮೂವ್ ಮಾಡ್ತಾ ಇರಬೇಕಾಗತ್ತೆ. ಒಂದು ಬೆಸ್ಟ್ ಸೊಲ್ಯೂಷನ್ ಏನಪ್ಪ ಅಂದರೆ ಅದಕ್ಕೆ ಯೆಲ್ಲೋ ಕಲರ್ನ ಸ್ಪಂಜ್ಗಳು ಸಿಗುತ್ತೆ, ಹಾರ್ಡ್ವೇರ್ ಶಾಪ್ನಲ್ಲಿ ನಿಮಗೆ ಸಿಗುತ್ತೆ. ಅದನ್ನು ಸ್ಲೈಸಾಗಿ ಕಟ್ ಮಾಡಿ ನೀವು ವಾಟರ್ ಡ್ರಾಪ್ಲೆಟ್ಸ್ ಜಮೆ ಆಗುವ ಟ್ರೇನಲ್ಲಿ ನೀವು ಇಡೋದ್ರಿಂದ ಅದು ನೆನೆದು ಆ ನೀರು ಜಾಸ್ತಿ ಅಬ್ಸರ್ವ್ ಮಾಡ್ಕೋ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಸೊ ಆವಾಗ ನೀವು ಆ ಸ್ಪಂಜ್ ಅಷ್ಟನ್ನೇ ಹೊರಗಡೆ ತೆಗೆದು ಹಿಂಡಿ ಮತ್ತೆ ಅದರಲ್ಲೇ ಇಡ್ಬೋದು. ಸ್ವಲ್ಪ ಮೇಂಟೆನೆನ್ಸ್ ಕಡಿಮೆ ಆಗಲಿಕ್ಕೆ ನೀವು ಈ ಥರ ಮಾಡ್ಬೋದು. ಅದರಿಂದ ನಿಮಗೆ ಒಂದು ಸ್ವಲ್ಪ ಟೈಮ್ ಕೂಡ ಸೇವ್ ಆಗುತ್ತೆ, ಪೂರ್ತಿ ಟ್ರೇ ತೆಗೆಯುವಂಥ ಅವಶ್ಯಕತೆ ಬರೋದಿಲ್ಲ. ಫ್ರಿಜ್ನ ಆಸುಪಾಸು ಸ್ವಲ್ಪ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಬೇಕಾಗತ್ತೆ. ವೆಲ್ ಏರ್ ವೆಂಟಿಲೇಟೆಡ್ ಏರಿಯಾನಲ್ಲಿ ನೀವು ಇಡಬೇಕಾಗತ್ತೆ. ಒಂದಷ್ಟು ರೆಫ್ರಿಜರೇಟರ್ನಲ್ಲಿ ಕಂಡೆನ್ಸರ್ ಕಾಯಿಲ್ಗಳು ಪ್ಯಾಕ್ ಬಿಲ್ಟ್ ಇನ್ ಇರೋದ್ರಿಂದ ಅದು ಸೈಡ್ನಲ್ಲಿ ವಾರ್ಮ್ ಆಗುತ್ತೆ. ಸೊ ಆ ಒಂದು ರೂಮ್ನಲ್ಲಿ ವಾರ್ಮ್ ಫೀಲ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಆವಾಗ ನೀವು ವೆಂಟಿಲೇಟೆಡ್ ಏರಿಯಾನಲ್ಲಿ ಇಡಬೇಕಾಗತ್ತೆ. ಮಿನಿಮಮ್ ಸೈಡ್ ಆಗಲಿ ಬ್ಯಾಕ್ ಸೈಡ್ ಆಗಲಿ ಮಿನಿಮಮ್ ಒಂದು 3 to 4 inch ಆದರೂ ನೀವು ಒಂದು ಡಿಸ್ಟೆನ್ಸ್ ಇಡಬೇಕಾಗತ್ತೆ. ಅದರಿಂದ ಒಂದು ಫ್ರಿಜ್ನ ನಾಯ್ಸ್ ಕೂಡ ಕಡಿಮೆ ಇರುತ್ತೆ. ಫ್ರಿಜ್ನಲ್ಲಿ ಇರ್ತಕ್ಕಂತಹ ಶೆಲ್ಫ್ಗಳನ್ನು, ಗ್ಲಾಸ್ಗಳನ್ನು ಮತ್ತು ಈ ಬಿನ್ಸ್ಗಳನ್ನು ನೀವು ಕ್ಲೀನ್ ಮಾಡಲಿಕ್ಕೆ ಹೊರಗಡೆ ತೆಗೆದಾಗ ನೀವು ಸ್ವಲ್ಪ ಹೊತ್ತು ಅದನ್ನು ನಾರ್ಮಲ್ ಟೆಂಪ್ರೇಚರ್ ಬರೋವರೆಗೂ ಹಾಗೆ ಬಿಡಬೇಕಾಗತ್ತೆ. ನಾರ್ಮಲ್ ವಾರ್ಮ್ ವಾಟರ್ನಲ್ಲಿ ಅದು ಕ್ಲೀನ್ ಮಾಡಲಿಕ್ಕೆ ಅದರಲ್ಲಿ ನೀರು ಬಿಟ್ಟಾಗ ಅವು ಬ್ರೇಕ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಆವಾಗ ಎಕ್ಸೆಸರಿಯು ಕೂಡ ಡ್ಯಾಮೇಜ್ ಆಗೋದು ಜಾಸ್ತಿ ಇರುತ್ತೆ. ಸೊ ಅಲ್ಲಿಯೂ ನಿಮಗೆ ಖರ್ಚು ಹೆಚ್ಚಾಗ್ಬೋದು. ಸೊ ಸ್ವಲ್ಪ ಸಮಯ ಆದಮೇಲೆ ಅದು ರೂಮ್ ಟೆಂಪ್ರೇಚರ್ಗೆ ಬಂದಾದಮೇಲೆ ನೀವು ಅದನ್ನು ಕ್ಲೀನ್ ಮಾಡ್ಬೋದು, ವಾಶ್ ಮಾಡಿ ಹಾಗೆ ಡ್ರೈ ಮಾಡಿ ಆಮೇಲೆ ಅದರಲ್ಲಿ ಇನ್ಸ್ಟಾಲ್ ಮಾಡ್ಬೋದು. ಕೊನೆಯದಾಗಿ ಈ ರೆಫ್ರಿಜರೇಟರ್ಗೆ ನೀವು ಒಂದು ಎಕ್ಸ್ಟರ್ನಲ್ ಸ್ಟೆಬಿಲೈಸರ್ ಅಳವಡಿಸಿ ಯೂಸ್ ಮಾಡೋದ್ರಿಂದ ಫ್ರಿಜ್ನ ಡ್ಯೂರಬಿಲಿಟಿ ಹೆಚ್ಚಾಗುತ್ತೆ. ಈಗಿನ ದಿನಗಳಲ್ಲಿ ಬರ್ತಕ್ಕಂಥ ಎಲ್ಲ ರೆಫ್ರಿಜರೇಟರ್ಗಳಲ್ಲಿಯೂ ಕೂಡ ಬಿಲ್ಟಿನ್ ವೋಲ್ಟೇಜ್ ಸ್ಟೆಬಿಲೈಸರ್ನ ಕಂಟ್ರೋಲರ್ ಇರುತ್ತೆ.
ಏನಾಗತ್ತಂದರೆ, ಈ ರೆಫ್ರಿಜರೇಟರ್ಗಳನ್ನ ನೀವು ಕಂಟಿನ್ಯೂ ರನ್ ಮಾಡೋದ್ರಿಂದ ಸ್ವಲ್ಪನಾದರೂ ವೋಲ್ಟೇಜ್ ಫ್ಲಕ್ಚುಯೇಷನ್ ಆಗಿ ಅದರಲ್ಲಿರ್ತಕ್ಕಂತಹ PCB ಹಾಳಾಗಬಹುದು, ಕೆಲಸ ನಿಲ್ಲಬಹುದು. ರೆಫ್ರಿಜರೇಟರ್ನ ಒಂದು ಎಕ್ಸ್ಟರ್ನಲ್ ಸ್ಟೆಬಿಲೈಸರ್ ನೀವು ಹಚ್ಚಿದರೆ ರೆಫ್ರಿಜರೇಟರ್ಗೆ ಏನಾಗೋಕ್ಕಿಂತ ಮುಂಚೆ ಸ್ಟೆಬಿಲೈಸರ್ ಅಷ್ಟೇ ಹಾಳಾಗುತ್ತೆ. ಸೊ ನೀವು ಅದನ್ನಷ್ಟೇ ಬೇರೆ ರಿಪೇರ್ ಮಾಡಿ ಅಥವಾ ರಿಪ್ಲೇಸ್ ಮಾಡಿ ಹಚ್ಚಬಹುದು. ಸೊ ಇದರಿಂದ ನಿಮಗೆ ಒಂದು ಒಳ್ಳೆಯ ಡ್ಯೂರೇಬಿಲಿಟಿ ಕೂಡ ಬರುತ್ತೆ. ಸೊ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿನಲ್ಲಿ ಯಾರಾದರೂ ಸಿಂಗಲ್ ಡೋರ್ ರೆಫ್ರಿಜರೇಟರ್ನ ಯೂಸ್ ಮಾಡೋರಿದ್ದರೆ ಈ ವಿಡಿಯೋನ ಅವರಿಗೆ ತಲುಪಿಸಿ. ಈ ವಿಡಿಯೋನಿಂದ ಒಂದು ಸಿಕ್ಕಂತಹ ಮಾಹಿತಿಯಿಂದ ಅವರಿಗೆ ಹೆಲ್ಪ್ ಆಗ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಏನಾದರೂ ಕ್ವಶನ್ಸ್ ಇದ್ದರೆ, ಕ್ವೆರೀಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನೀವು ಹೊಸಬರಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀವಿ ಇಂತಹದ್ದೇ ಒಂದು ನೆಕ್ಸ್ಟ್ ವಿಡಿಯೋನಲ್ಲಿ. ಧನ್ಯವಾದಗಳು.